ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏನು ಈ ದಿವಸ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಸರ್ವೋದಯ ಪಕ್ಷದ ಹಾಗೂ ಮೇಲ್ಕೋಟೆ ಶಾಸಕರು ಆಗಿರ್ತಕ್ಕಂಥ ದರ್ಶನ್ ಪುಟ್ಟಣ್ಣಯ್ಯನವರು ಇವತ್ತು ನಮ್ಮ ನೂರ ಅರವತ್ತೆಂಟನೇ ದಿವಸದ ಚಳುವಳಿಗೆ ಭಾಗಿಯಾಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಮೈಸೂರು ಜಿಲ್ಲಾ ರೈತ ಸಂಘದ ಪರವಾಗಿ, ತಾಲೂಕು ರೈತ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಸ್ವಾಗತವನ್ನ ಕೋರ್ತೇನೆ. ನಾವು ಒಂದು ಸರಳ ಮದುವೆ, ಆ ಮದುವೆಯನ್ನ ಮುಗಿಸ್ಕೊಂಡು ಗುಂಡ್ಲುಪೇಟೆಯಲ್ಲಿ ಇವತ್ತು ಅನಿರ್ದಿಷ್ಟವಾದಂತ ಚಳುವಳಿಯನ್ನ, ಅಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ಬೇಕು, ಆ, ಮತ್ತೆ ಬಕರುಕುಂ ಸಾಗುವಳಿದಾರರಿಗೆ ಪತ್ರ ಕೊಡಬೇಕು, ಆ, ಇನ್ನೂ ಅನೇಕ ಸುಮಾರು ಬೇಡಿಕೆ ಒತ್ತಾಯಗಳನ್ನು ಇಟ್ಕೊಂಡು ಅಲ್ಲಿ ಆ, ಸಾವಿರಾರು ಜನ ಸೇರಿದ್ರು. ಅಲ್ಲಿಗೆ ನಾವು ಹೋಗಿ ಮತ್ತೆ ಇಲ್ಲಿಗೆ ಭೇಟಿ ಕೊಡಬೇಕು ಅಂತ ಕೇಳ್ಕೊಂಡಾಗ ಅವರು ಕೂಡ ಇಲ್ಲಿ ಒಪ್ಕೊಂಡ ಮೇರೆಗೆ ತಮಗೆ ನಾವೆಲ್ಲರೂ ಕೂಡ ಮೂರು ಗಂಟೆ ಮೇಲೆ ಮಾಹಿತಿಯನ್ನ ಕೊಟ್ಟ ಮೇಲೆ ತಾವೆಲ್ಲ ಬಂದಿದ್ದೀರಿ. ಈಗ ನಮ್ಮ ಶಾಸಕರಿಗೆ ನಮ್ಮ ಶಾಸಕರಿಗೆ ಇದ್ರ ಬಗ್ಗೆ ಆಗ್ಲೇ ಗಮನ ತಂದಿದ್ದೀವಿ. ಆದ್ರೆ ಅವ್ರಿಗೆ ಕಾಲಾವಕಾಶ ಇಲ್ಲದ್ರಿಂದ ಇಲ್ಲಿಗೆ ಬರಕ್ಕಾಗಿರ್ಲಿಲ್ಲ. ನಿನ್ನೆನೂ ಕೂಡ ರಾಜ್ಯ ಸಮಿತಿ ಸಭೆ ನಡೀತು, ಅಲ್ಲೂ ಕೂಡ ಚರ್ಚೆ ಆಗಿ ಇವತ್ತು ಬರ್ತಾ ಇದ್ದೀನಿ, ಹೋಗೋಣ ಅಂತ ಹೇಳಿದ ಮೇಲೆ ನಿಮ್ಗೆಲ್ರಿಗೂ ತಿಳಿಸಿದ್ವಿ. ನಾನು ಸಂಕ್ಷಿಪ್ತವಾಗಿ ಆ, ನಾಲ್ಕು ಮಾತಾಡ್ತೇನೆ, ಅನಂತರ ಅವರು ಮಾತನಾಡ್ತಾರೆ. ತಮ್ಗೆಲ್ಲ ಗೊತ್ತಿದೆ, ಆ, ಏನು ಸರ್ಕಾರದವರು ಕೆ ಇ ಡಿ ಅವರು ಎರಡ್ ಸಾವಿರದ ಎಂಟರಲ್ಲಿ ಸುಮಾರು ಸಾವಿರದ ಹದಿನೈದು ಎಕರೆ ಜಮೀನನ್ನ ಆ, ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಭೂ ಸ್ವಾಧೀನ ಪಡಿಸ್ಕೊತಾರೆ. ಆವಾಗ ಎಕರೆಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನ ಎಕರೆಗೆ ಫಿಕ್ಸ್ ಮಾಡ್ತಾರೆ.
ಅದರಲ್ಲಿ ಸುಮಾರು ಒಂದು ಐನೂರು ಎಕರೆಯಷ್ಟು, ಐನೂರ ಎಂಬತ್ತೊಂಬತ್ತು ಎಕರೆಯಷ್ಟು ಸರ್ಕಾರಿ ಗೋಮಾಳ ಆಗಿರುತ್ತೆ. ಆ ಗೋಮಾಳದಲ್ಲಿ ತಾವೇನು ನೂರ ಅರವತ್ತೆಂಟು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಅಲ್ಲಿ ವ್ಯವಸಾಯ ಮಾಡಿಕೊಂಡು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಕೂಡ ಆಯಾ ಕಾಲಕ್ಕೆ ಸರ್ಕಾರಕ್ಕೆ ಫಾರಂ ನಂಬರ್ ಸೆವೆನ್, ಐವತ್ತು, ಐವತ್ಮೂರು, ಐವತ್ತೇಳು ಈ ಥರ ಅರ್ಜಿಗಳು ಹಾಕೊಂಡು ಬಂದಿದ್ರಿ. ಆದ್ರೆ ಸರ್ಕಾರ ಸ್ವಾಧೀನ ಪಡಿಸ್ಕೊಂಡ ಮೇಲೆ ಯಾರು ಆರ್ ಟಿ ಸಿ ಹೋಲ್ಡರ್ ಇದ್ರು ಅವ್ರಿಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿಯನ್ನ ಕೊಟ್ಟರು, ಬೇಕೆ ಬೇರೆಯವ್ರಿಗೆ ಪರಿಹಾರವನ್ನ ಕೊಡಲಿಲ್ಲ. ಈ ವಿಚಾರವಾಗಿ ಆ ಸುಮಾರು ವರ್ಷದಿಂದ ರೈತ ಸಂಘ ಪ್ರಾರಂಭ ಇಲ್ಲಿ ಮಾಡೋಕ್ಕೂ ಮುಂಚೆನೂ ಕೂಡ ನೀವೆಲ್ಲರೂ ಕೂಡ ಸರ್ಕಾರ ವಿರುದ್ಧ ಹೋರಾಟ ಮಾಡಿದ್ದೀರಿ. ನಿಮ್ಗೆಲ್ಲ ಎಲ್ಲರೂ ಹೋರಾಟದಿಂದ ಸರ್ಕಾರದವರು ಆ ಹದಿನೆಂಟು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ರು. ಏನ್ ಬಿಡುಗಡೆ ಯಾವಾಗ ಮೇಲೆ ಮಾಡಿದ್ರು? ಏನು ರೈತರು ನಾನೂರ ಎಂಬತ್ತು ಜನ ರೈತರು ಅಲ್ಲಿ ಎಲ್ಲರೇ ಅರ್ಜಿ ಹಾಕೊಂಡಿದ್ರು ಎ ಸಿ ನ್ಯಾಯಾಲಯದಲ್ಲಿ. ಆ ಎ ಸಿ ನ್ಯಾಯಾಲಯ ವಜಾ ಮಾಡಿತ್ತು. ಆ ನಾನೂರ ಎಂಬತ್ತು ಜನಕ್ಕೆ ಗುರುತು ಮಾಡಿ ಹದಿನೆಂಟು ಕೋಟಿ ರೂಪಾಯಿ ಎಕರೆಗೆ ನಾಲ್ಕು ಲಕ್ಷ ರೂಪಾಯಿ ಕೊಡಿ ಅಂತೇಳಿ ಒಂದು ತೀರ್ಮಾನ. ಆ ಆಧಾರದ ಮೇಲೆ ಆ ಇಡೀ ಕರ್ನಾಟಕದಲ್ಲಿ ಇದೇ ತರ ಹಕ್ಕುಪತ್ರ ಇಲ್ಲದಂತ ರೈತರಿಗೆ ಕೊಡಬೇಕು ಅಂತ ಏನ್ ತೀರ್ಮಾನ ಆಗಿತ್ತು, ಅದೇ ಪ್ರಕಾರ ನಿಮ್ಮ ಇಮ್ಮಾವ್ ಗ್ರಾಮಕ್ಕೆ ಹದಿನೆಂಟು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ಡಿಸೆಂಬರ್ಲೇನೆ ಬಿಡುಗಡೆ ಮಾಡಿದ್ದಾರೆ, ಕಳೆದ ವರ್ಷ ಡಿಸೆಂಬರ್. ಆದ್ರೆ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ವಹಿಸಿದ್ರು. ತಹಸೀಲ್ದಾರ್ ಏನ್ ಮಾಡ್ಬೇಕಾಗಿತ್ತು, ಇಲ್ಲಿ ಬಂದು ಪಬ್ಲಿಕ್ ಎಂಕ್ವೈರಿ ಮಾಡಿ ಯಾರ್ಯಾರು ದಾಖಲಾತಿ ಇದೆ ಎಲ್ಲಾನು ಕೇಳಿ ಪರಿಶೀಲನೆ ಮಾಡಿ ಆ ಒಂದು ಅಂತಿಮ ತೀರ್ಮಾನಕ್ಕೆ ಬಂದು ದಾಖಲಾತಿ ಆಧಾರದ ಮೇಲೆ ಯಾರ್ಯಾರಿದ್ರು ವಾಸ್ತವಿಕ ಅನ್ನೋದನ್ನ ಪರಿಹಾರವನ್ನ ಕೊಡ್ಬೇಕಾಗಿತ್ತು. ಆದ್ರೆ ಅವರು ಆ ರೀತಿ ಕೆಲಸ ಮಾಡಲಿಲ್ಲ. ಒಂದು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ತಹಸೀಲ್ದಾರ್ ಅವರು ಯಾರು ಲೀಸ್ಟ್ ಕೊಟ್ಟಿದ್ರು ಆ ಲೀಸ್ಟ್ ಪ್ರಕಾರ ಇಲ್ಲಿ ಯಾರು ವ್ಯವಸಾಯ ಮಾಡ್ತಾ ಇಲ್ಲ ಆ ರೈತರಿಗೂ ಕೂಡ ಬೇರೆ ಗ್ರಾಮದವ್ರಿಗೆ ಬೇರೆ ತಾಲೂಕ್ನವ್ರಿಗೆ ನಾನೂರ ನಲವತ್ನಾಲ್ಕು ಜನಕ್ಕೆ ನಾಲ್ಕು ಲಕ್ಷ ರೂಪಾಯಿಯಲ್ಲಿ ಪೇಮೆಂಟ್ ಅನ್ನ ಮಾಡಿದ್ದಾರೆ. ಈ ವಿಚಾರ ತಮ್ಗೆ ಗೊತ್ತಾಯ್ತು. ಗೊತ್ತಾದ್ಮೇಲೆ ನೀವು ನಮ್ಮ ಸಂಘಟನೆ ಜೊತೆ ಸಂಪರ್ಕ ಬೆಳೆಸಿ ಎಲ್ಲ ಸೇರಿ ಮಾತುಕತೆ ಮಾಡಿ ರೈತ ಸಂಘ, ಡಿ ಎಸ್ ಎಸ್, ಪ್ರಗತಿ ಬಲ ಸೇರಿ ನಾವು ಇಲ್ಲಿವರೆಗೆ ನೂರ ಅರವತ್ತೆಂಟು ದಿವಸದಿಂದ ನೀವು ಇಲ್ಲಿ ಚಳುವಳಿಯನ್ನ ಮಾಡ್ತಾ ಇದ್ದೀವಿ. ಚಳುವಳಿ ಶುರುವಾದ ಮೇಲೆ ಡಿ ಸಿ ಅವರು ಮಧ್ಯಪ್ರವೇಶ ಮಾಡಿ ನಿಮ್ಮೆಲ್ಲರೂ ಕರೆದು ಮಾತುಕತೆ ಮಾಡಿ ಏನ್ ಹುಣಸೂರಿನ ಎ ಸಿ ಅವ್ರನ್ನ ಒಂದು ಅಧ್ಯಕ್ಷತೆ ಮಾಡಿ ಮೈಸೂರು ತಾಲೂಕು ತಹಸೀಲ್ದಾರ್ನ ಇಬ್ಬರನ್ನು ಸೇರಿಸಿ ಒಂದು ವರದಿ ಕೊಡಬೇಕು ಅಂತೇಳಿ ಎಂಟು ಏಳು ಇಪ್ಪತ್ತೈದರಲ್ಲಿ ಒಂದು ಡಿ ಸಿ ಆದೇಶ ಮಾಡಿದ್ರು. ಹೆಚ್ಚು ಕಮ್ಮಿ ಇಲ್ಲಿಗೆ ಈ ಹದಿಮೂರನೇ ತಾರೀಕಿಗೆ ಮೂರು ತಿಂಗಳು ಆಯ್ತಾ ಬಂತು. ಆದ್ರೆ ಇನ್ನೂ ವರದಿ ಕೊಟ್ಟಿಲ್ಲ. ಇದಾದ ವರದಿ ಆದ ವರದಿ ನೇಮಕ ಮಾಡಿದ ಮೇಲೆ, ವರದಿ ಕೊಡಬೇಕು ಅಂತ ನೇಮಕ ಮಾಡಿದ ಮೇಲೆ ಎ ಸಿ ಮತ್ತು ತಹಸೀಲ್ದಾರ್ ಕೂಡ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಂಜನಗೂಡು ತಾಲೂಕು ಆಫೀಸ್ಲಿ ಆ ಸಭೆ ನಡೀತು. ಎಷ್ಟನೇ ಇಸ್ವಿಲಿ? ಹದಿಮೂರು ಎಂಟು ಇಪ್ಪತ್ತೈದರಲ್ಲಿ ಸಭೆ ನಡೆದು ನೀವೇ ಎಲ್ಲ ರೈತರು ನಾವು ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದು ಅಂತೇಳಿ ಆ ದಾಖಲಾತಿಗಳು ಏನಿದೆ ಆ ದಾಖಲಾತಿ ಪ್ರಕಾರ ನೀವೆಲ್ಲ ಕೊಟ್ಟಿದ್ದೀರಿ. ಆದ್ರೆ ಇದ್ರ ಮಧ್ಯೆ ದಸರಾ ಪ್ರಾರಂಭ ಆಯ್ತು. ಆದ್ರೂ ಕೂಡ ದಸರಾ ಪ್ರಾರಂಭ ಆಗೋಕ್ಕೂ ಮುಂಚೆನೂ ಕೂಡ ಒಂದು ಮೈಸೂರಿನಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಆವಾಗ ಡಿ ಸಿ ಅವರು ಇನ್ನೊಂದು ವಾರದೊಳಗೆ ಕೊಡಿಸ್ತೀನಿ ಅಂತ ತಮ್ಮ ಸಮ್ಮುಖದಲ್ಲಿ ಹೇಳುದು. ಅವ್ರು ಹೇಳಿ ಒಂದು ವಾರ ಆಗೋಯ್ತು, ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು. ಈಗ ಇನ್ನೂ ವರದಿ ಕೊಟ್ಟಿಲ್ಲ. ನಿನ್ನೆ ನಾನು ಬೇರೆ ವಿಚಾರಕ್ಕೆ, ನಾನು ಕೋರ್ಟ್ ವಿಚಾರಕ್ಕೆ ಹೋಗಿದ್ದಾಗ ಡಿ ಸಿ ಅವರು ಕೂಡ ಕರೆದು ಮಾತನಾಡಿದ್ರು. ಇನ್ನೊಂದು ವಾರದ ಒಳಗಡೆ ವರದಿ ಕೊಡಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ಅವ್ರು ಹೇಳಿ ಇನ್ನೊಂದು ಮೂರ್ನಾಲ್ಕು ದಿವಸ ಆಯ್ತು. ನನಗೆ ಶುಕ್ರವಾರ ಗುರುವಾರ ಸಿಕ್ಕಿದ್ರು. ಇರ್ಲಿ, ಅದು ಇದು ಇಷ್ಟು ವಿಚಾರ ಆಗಿದೆ. ಈಗ ಇದ್ರ ಮಧ್ಯೆ ಏನು ಕೆಲಸ ಮಾಡ್ತಾ ಇದ್ರು, ಆ ಏನ್ ಸುತ್ತ ಕಾಂಪೌಂಡ್ ಹಾಕ್ತೀರಾ, ಆ ಕಾಂಪೌಂಡ್ ಅನ್ನ ನಾವು ಅಲ್ಲೇ ವರದಿ ಹೇಳಿದ್ದು ಡಿ ಸಿ ಅವ್ರಿಗೆ ಇನ್ನು ವಾರದೊಳಗೆ ವರದಿ ಕೊಡ್ಲಿಲ್ಲ ಅಂದ್ರೆ ನಾವು ಮತ್ತೆ ನಿಮ್ ಭೇಟಿ ಮಾಡಕ್ ಬರಲ್ಲ, ನಾವು ಕಾಂಪೌಂಡ್ ಹಾಕಕ್ಕೆ ಅವಕಾಶ ಕೊಡಲ್ಲ ಆ ಅಂತೇಳಿ ನಾವು ಕೂಡ ನೇರವಾಗಿ ಹೇಳಿದ್ದು. ಅದೇ ರೀತಿ ನಾವು ಈಗ ನಿಲ್ಸಿದೀವಿ. ಮತ್ತೆ ಮಳೆ ಬೀಳ್ತು, ಉಳ್ಳಿ ಉಳ್ಳಿ ಈಗ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಆ, ನಾವು ನೀವೆಲ್ಲ ಕುಂತು ಚರ್ಚೆ ಮಾಡಿ ಹೋರಾಟ ಮಾಡೋಣ. ಆ, ಮತ್ತೆ ಡಿ ಸಿ ಆದೇಶ ಬಂದ ಮೇಲೆ ನಮಗೆ ಪ್ರ ನಮಗೆ ಪರವಾಗಿದೆಯೋ ವಿರುದ್ಧವಾಗಿದೆಯೋ ನೋಡ್ಕೊಂಡು ನಿರಂತರವಾಗಿ ನಿಮ್ಗೆ ನ್ಯಾಯ ಸಿಗೋವರೆಗೂ ಮಾಡ್ಲೇಬೇಕು. ಅದು ಅದ್ರಲ್ಲಿ ಎರಡು ಮಾತಿಲ್ಲ. ನಮ್ಮ ಒತ್ತಾಯ ಏನು, ಕೇವಲ ನಾಲ್ಕು ಲಕ್ಷ ನಾವು ಕೇಳ್ತಾ ಇಲ್ಲ. ನಿಜವಾದ ರೈತರು ಯಾರಿದ್ರು ಇಲ್ಲಿ ಅವ್ರಿಗೆ ಇಪ್ಪತ್ತೊಂದು ಲಕ್ಷ ಕೊಡಬೇಕು ಅನ್ನೋದು ಒಂದು ಉದ್ದೇಶ. ಇಲ್ಲ ಅಂದ್ರೆ ನಮ್ಮ ಜಮೀನ ಬಿಟ್ಕೊಟ್ಬಿಡಿ, ನಮ್ಮ ಕಾನೂನು ಪ್ರಕಾರ ನಮ್ಮ ಹಕ್ಕನ್ನ ಮಾಡಿ ನಾವು ವ್ಯವಸಾಯ ಮಾಡ್ಕೊ ಹೋಗ್ತೀವಿ ಅನ್ನೋದು ದೃಢವಾದ ಸೌಜನ್ಯನೂ ಇಲ್ಲ. ಊರ ಮೇಲೆ ಎಲ್ಲ ಅವರವರ ವ್ಯವಸಾಯ ಅವರವರ ಬಂದು ಎನ್ಕ್ವೈರಿ ಊರವ್ರ ಮೇಲೆ ಬಂದು ಸಮಸ್ಯೆಗಳು ಕೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಚಳವಳಿ ಮಾಡ್ತಾ ಇದ್ದಾರೆ ಅಂತೆ ಅವರ ರಾಜಕೀಯ ಪಕ್ಷದವರ ಅಥವಾ ಮಾಹಿತಿ ಇದೆಯಲ್ವಾ, ಪೊಲೀಸರ ಮುಖಾಂತರ ಅವ್ರ ಲೀಡರ್ಗಳು ಹೇಳಿದ್ದಾರೆ. ಕನಿಷ್ಠ ಅವರು ನಮ್ಮನ್ನ ಇಲ್ಲಿವರೆಗೆ ಬಂದು ನಮ್ಮನ್ನ ಮಾತಾಡ್ಸಿಲ್ಲ. ಅದು ಒಂದು ಭಾಗ ಇರ್ಲಿ. ಈಗ ನಾವು ಮುಂದೆ ಏನ್ ಹೋರಾಟ ಮಾಡ್ಬೇಕು ಅನ್ನೋದನ್ನ ಈಗ ಪುಟ್ಟಣ್ಣನವರು ದರ್ಶನ್ ಪುಟ್ಟಣ್ಣ ಜೊತೆ ಮಾತಾಡಿದೀವಿ. ಅವರು ಕೂಡ ಸಿ ಎಂ ಜೊತೆಲಿ ಮಾತುಕತೆ ಮಾಡೋಣ ಈ ವರದಿ ಬಂದ ತಕ್ಷಣ ಅಂತ ಹೇಳಿದ್ದಾರೆ. ಅದರಿಂದ ಮುಂದೆ ನಿಮ್ಮೆಲ್ಲರ ಪರವಾಗಿ ದರ್ಶನ್ ಪುಟ್ಟಣ್ಣಯ್ಯನವರು.
ಇದೇ ತರ ಸಮ ಕೇಳ್ಕೊಂಡಾಗ, ಈ ಬ- ವಿಷಯ ಕೇಳ್ಕೊಂಡಾಗ ನಮ್ಮ ಕಡೆನೂ ಸಾಗುವಳಿ ಮಾಡ್ತಿದ್ರು, ಸಾಗುವಳಿ ಮಾಡ್ತಿದ್ರು, ಆ ಸಾಗುವಳಿ ಚೀಟಿ ಸಿಕ್ಕಿರ್ಲಿಲ್ಲ, ಅನುಭವದಲ್ಲಿದ್ರು. ಆದ್ರೆ ಸರ್ಕಾರ ಅವರ ಏನು ಕೆಲಸಗಳು ಮಾಡೋಕ್ಕೋಸ್ಕರ ಅವ್ರನ್ನ ಬಿಡಿಸಿದ್ರು, ಬಿಡಿಸಿದಾಗ ಪರಿಹಾರ ಕೊಟ್ಟರು. ಅದೇ ರೀತಿ ಇಲ್ಲಿ ಕೊಟ್ಟಿದ್ದಾರೆ, ಆದ್ರೆ ಸರಿಯಾದ ರೈತರಿಗೆ ತಲುಪಿಲ್ಲ. ಇಲ್ಲಿ ನೀವುಗಳೆಲ್ಲ ಉಳುಮೆ ಮಾಡ್ತಿದ್ರಿ, ಸಾವಿರದ ಎಪ್ಪತ್ತೆಂಬತ್ತು ವರ್ಷದಿಂದ ಉಳುಮೆ ಮಾಡ್ತಿದ್ರಣ್ಣ ಎಲ್ಲ
ತಲ್ಮಾರು ತಲ್ಮಾರಿಂದು ಸರ್.
ತಲೆಮಾರಿಂದ. ಸಾಗುವಳಿ ಚೀಟಿನೂ ಸಾಗುವಳಿ ಆ ಚೀಟಿ ಸಿಕ್ಕಿರ್ಲಿಲ್ಲ, ಬಟ್ ಫಾರ್ಮ್ ಹಾಕೊಂಡಿದ್ರಿ. ಬರ್ಬೇಕಾಗಿರೋದು ಬರ್ಬೇಕಿತ್ತು.
ಹಿಮಾವಗ ಸಹ ಎಂಟುನೂರ ಐವತ್ತು ಎಕರೆ ಸರ್ವೆ ನಂಬರು ನಾನ್ನೂರು ಚಿಲ್ಲರ ಚಿಲ್ಲರ ಲೆಕ್ಕ ಹಾಕಂದೇಳಿ ದರ್ಶನ ಅವರೇ.
ಅದೇ ಅದೇ ಗೊತ್ತಾಯ್ತು. ಅದೇ ಅದು ಈಗ ಸಮಸ್ಯೆ ಆಗಿರೋದು ಕರೆಕ್ಟ್. ಈಗ ಇಲ್ಲೆಲ್ಲ ಇಂಡಸ್ಟ್ರಿಗಳು ಎದುರುಗಡೆ ಕಾಣ್ತಾವೆ, ನಿಮಗೆ ಗೊತ್ತಿರೋಂಥದ್ದು. ಈ ಫಿಲ್ಮ್ ಇಂಡಸ್ಟ್ರಿ ಮಾಡೋಕ್ಕೆ ಇಲ್ಲಿ ಜಾಗನೂ ಕೊಟ್ಟವ್ರೆ, ನೂರು ಚಿಲ್ಲರೆ ನೂರ ನೂರ ಅರವತ್ತು ಎಕರೆ. ಆದರೆ ಹಿಂಗೆ ಎಲ್ಲ ಜಾಗಗಳನ್ನು ತಗೊಂಡ್ರೆ ನಾವೇನ್ ತಿನ್ನೋದು?
ನೂರ ನಲ್ವತ್ತು ಎಕರೆ ಸರ್.
ಏಷ್ಯನ್ ಬ್ಯಾಂಕ್
ಆಯ್ತಾಯ್ತಾ? ಈಗ ನಾವು ಈಗ ನಾವು ಒಂದು ಒಂದು ಸಂಕಲ್ಪ ಮಾಡ್ಕೋಬೇಕಾಯ್ತದೆ ಈಗ ಮುಂದಕ್ಕೆ, ಅದೇ ಆ ನಿಟ್ಟಿನ ಅಲ್ಲಿಗೆ ಹೋಗ್ಬೇಕಾಯ್ತದೆ. ಈಗ ಈಗ ಎಲ್ಲ ನಿಮ್ಗೆ ಗೊತ್ತಿರಂಗೆ ಸರ್ಕಾರದಲ್ಲಿ ಡೀಮ್ ಫಾರೆಸ್ಟ್ ಅಂತ ಮಾಡೋರೆ, ಎಲ್ಲುವೆ ನೀವು ಅರಣ್ಯಕ್ಕೆ ಹೋಗಂಗಿಲ್ಲ. ಹಂಗೆ ನಾವೇ ಡೀಮ್ಡ್ ಲ್ಯಾಂಡ್ ಅಂತ ಮಾಡ್ಕೋಬೇಕಾಯ್ತದೆ. ನಾವು ನಾವು ಯಾರು ಏನು ಈಗ ಕೊಡಂಗಿಲ್ಲ. ಯಾಕಂದ್ರೆ ಈಗ ಹಿಂಗೆ ಅಕ್ವಿಸಿಷನ್ ಮಾಡ್ತಾನೆ ಇದ್ರೆ ಬೆಳೆನೇ ಬೆಳೀಲಿಲ್ಲ ಅಂದ್ರೆ ಊಟ ಏನ್ ತಿನ್ನೋದು? ಅದು ನಾವು ಗಂಭೀರ, ಇದು ಗಂಭೀರವಾದ ಸಮಸ್ಯೆ. ಎಲ್ಲಾ ಸರ್ಕಾರ, ಯಾವ ಸರ್ಕಾರ, ಈ ಸರ್ಕಾರ ಆ ಸರ್ಕಾರ ಅಂತಲ್ಲ, ನಾವು ಬೆಳೆ, ನೀವು ರೈತರು ಬೆಳೆ ಬೆಳೀಲಿಲ್ಲ ಅಂತ ಹೇಳಿದ್ರೆ ಹೊಟ್ಟೆಗೆ ಏನ್ ತಿನ್ನೋದು? ಈ ಇಂಡಸ್ಟ್ರಿಗಳು ಏನೇ ಇರಲಿ, ನಾವು ಬೆಳೆದಿದ್ದ ಪದಾರ್ಥ ತಗೊಂಡು ಅವರು ಉಪ ಉತ್ಪನ್ನಗಳು ಮಾಡ್ತಿರೋದು ಯಾವುದೇ ಇಂಡಸ್ಟ್ರಿನೂ. ಈ ಬೆಳೆಯಕ್ಕೆ ಏನೂ ಇಲ್ಲ ಅಂತ ಹೇಳಿದ್ರೆ ಇಂಡಸ್ಟ್ರಿ ಎಲ್ಲ ಹೋಗೋದು? ಈ ಸಮಸ್ಯೆಗಳನ್ನ ಗಂಭೀರವಾಗಿ ಸರ್ಕಾರಗಳು ಆ, ಪರಿಗಣಿಸ್ಬೇಕು. ಮತ್ತೆ ಯಾರು ರೈತರು ಇಲ್ಲಿ ಕೆಲ್ ಉಳುಮೆ ಮಾಡ್ತಿದ್ರು ಅವ್ರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು. ಅದು ನಿಮ್ ನಿಮ್ ಪರವಾಗಿ ನಾವು ನಿಮ್ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತೀವಿ. ಸರ್ಕಾರದ ಮಟ್ಟದಲ್ಲಿ ಏನು ಹೋರಾಟ ಮಾಡಬೇಕು, ಯಾರ ಗಮನ ಸೆಳೆದು ಹೋರಾಟ ಮಾಡಬೇಕು, ಅದನ್ನ ಇಲ್ಲ, ದುಡ್ಡು ಇಲ್ಲ ಈಗ ನಿಮ್ಗಳಿಗೆ, ಭೂಮಿನೂ ಇಲ್ಲ ಉಳ್ಳಕ್ಕೆ.
ಸರ್ ಕಂತ ಕಟ್ಕೊ.
ಈಗ ಇದು ಸಮಸ್ಯೆ ಹಿಂಗೆ ಹೋಯ್ತಾ ಇದ್ರೆ ದೊಡ್ಡ ದೊಡ್ಡ ಸಮಸ್ಯೆ ಆಯ್ತದೆ. ಈ ಈಗ ಅದನ್ನ ಪರಿಹಾರ ಕೊಡ್ಸೋದು ಯಾವ್ದು ರೀತಿ, ಈಗೆಲ್ಲ ಮುಂದಕ್ಕೆ ನಾವು ಹೋರಾಟಗಳನ್ನ ಮಾಡದ ಈ ಇವ್ರು ಯಾಕೆ ಸರ್ಕಾರಗಳು ಇದ್ರ ಬಗ್ಗೆ ಗಮನ ಹರಿಸಿ ಯಾವ್ದೋ ಯಾವ್ದೋ ಲಿಸ್ಟನ್ನ ತಗೊಂಡು ಇಷ್ಟು ಜನ ನೂರ ನಾನೂರ ಮೂವತ್ತೆರಡು ಜನ ಕೊಟ್ಟವ್ರೆ, ಇದ್ರಲ್ಲಿ ಇರ್ಬೇಕಾಗಿತ್ತು ನಿಮ್ಮ ಹೆಸರುಗಳು.
ನಮ್ಮ ನಿಮ್ಮವರೇ ಇಲ್ಲ ಸರ್.
ಇದು ದೊಡ್ಡ ಸಮಸ್ಯೆ, ಇದು ಸರಿ ಇಲ್ಲ. ಇದು ಅಧಿಕಾರಿಗಳು ಯಾಕೆ ಈ ತರ ನಿರ್ಲಕ್ಷ್ಯ ಮಾಡಿದ್ರು ನಿಮ್ಗಳಿಗೆ ದುಡ್ಡನ್ನು ತಲುಪಿಸೋದ್ರಲ್ಲಿ ಅನ್ನೋದು ನನಗೂ ಯಕ್ಷ ಪ್ರಶ್ನೆ ಆಗೈತೆ. ಈಗ ಈಗ ದುಡ್ಡು ರಿಲೀಸ್ ಆಗೈತೆ, ನಿಮಗೆ ಬಂದಿಲ್ಲ ಅನ್ನೋದು ತಪ್ಪಾಗ್ತದೆ. ಅದೇ ಈ ತರದ್ದು ಕೆಲಸಗಳ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ನಿಮ್ಗಳ ಜೊತೆ ನಾವು ಇರ್ತೀವಿ. ಎಲ್ಲೇ ಏನೇ ಇದ್ರು ನಾವು ಎಲ್ಲ ಬಸವರಾಜಣ್ಣ ಅವ್ರ ಜೊತೆ ಕುತ್ಕೊಂಡು ನಾನು ನಿಮ್ ಜೊತೆ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಅಂತ ಹೇಳ್ತಾ ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸಿ ನಿಮ್ಗೆಲ್ಲರೂ ಒಳ್ಳೇದಾಗಲಿ, ನಿಮ್ ಪರವಾಗಿ ನಾವು ಹೋರಾಟ ಇನ್ನು ಮುಂದಕ್ಕೆ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮಗೆ ನಿಜವಾದ ರೈತರವ್ರಿಗೆ ಒಂದು ಕೆಲಸನೂ ನೀವು ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಕೆಲಸ ಆಯ್ತು, ಎಲ್ಲ ಆಯ್ತು.
ದಯವಿಟ್ಟು ರೈತರುಗಳಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ. ನಮ್ಮ ತಂದೆ ತಾಯಿ ತಂದೆದಿರುಗಳೆಲ್ಲ ಅವ್ರ ತಂದೆದಿರುಗಳು ಅವ್ರ ಮಕ್ಕಳುಗಳಿದ್ದೀವಿ ನಾವು. ಕಾಲ ಕಾಲಾಂತರದಿಂದ ನಾವು ಮಾಡಿದ್ದೀವಿ. ಇದ್ರ ಬಗೆಗೆ ನೀವು ಇದನ್ನು ಮಾಡ್ಕೊಡ್ಬೇಕು ಅಂತ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ಒಂದು ಅವಕಾಶ ಮಾಡಿಕೊಡಿ ದರ್ಶನ್ ಅವರೇ.
ಈಗ ಗೌಡ್ರೆ, ನೀವು ಹೇಳೋದ್ರಲ್ಲಿ ತಪ್ಪಿಲ್ಲ. ಈಗ ಪರಿಹಾರ ಒಂದೇ ಅಲ್ಲ, ಇಲ್ಲಿ ನಿಜವಾದ ರೈತರಿಗೆ ಪರಿಹಾರ ಕೊಟ್ಟರೆ ಅವ್ರ ಕೆಲಸನೂ ಕೊಡಬೇಕಾಗತ್ತೆ, ಅದಲ್ವಾ? ಈಗ ಕೈಗಾರಿಕೆ ಕಾನೂನು ಪ್ರಕಾರ ಯಾರು ರೈತರು ಪರಿಹಾರ ತಗೊಂಡಿರ್ತಾರೆ ಅವ್ರ ಕುಟುಂಬಕ್ಕೆ ಒಂದು ಕ ಕೊಡಬೇಕು ಅಂತೇಳಿ ಕಾನೂನು ಇದೆಯಲ್ವಾ? ಈಗ ನಿಮ್ಮ ಊರ್ಲೇ ಏಷ್ಯನ್ ಪೇಂಟ್ ಪಕ್ಕದಲ್ಲೇ ಕಾಣುತ್ತಲ್ವಾ, ಎಲ್ರಿಗೂ ಮೊಕ್ಕಗೆಲ್ಲ ಬಣ್ಣ ಬಳಿತಾರಲ್ವಾ ಏಷ್ಯನ್ ಪೇಂಟ್ನವರು. ನಿಮ್ಗೆ ನಿಜವಾದ ರೈತ ಕುಟುಂಬಕ್ಕೆ ಕೊಟ್ಟಿರ್ಲಿಲ್ಲ, ನೀವೆಲ್ಲ ಹೋರಾಟ ಮಾಡಿದ್ಮೇಲೆ ತಾನೇ ಕೆಲಸ ಸಿಕ್ಕದ್ದು. ಇಲ್ಲಿ ಫಸ್ಟು ನಾವು ಕೇಳ್ತಾ ಇರೋದು, ಇಲ್ಲಿ ಇಲ್ಲಿ ಯಾರು ರೈತರಿದ್ದು ಗುರ್ತು ಮಾಡಿ ಅವ್ರು ಅನ್ನೋ ಮಾಡ್ಲಿ ಫಸ್ಟು, ಆಮೇಲೆ ಮುಂದಕ್ಕೆ ಕೆಲಸ. ಅದನ್ನು ಹೇಳಿದೀವಲ್ವಾ, ಕೆಲಸ ಕೊಡಬೇಕು, ಉದ್ಯೋಗ ಕೊಡಬೇಕು, ಮತ್ತೆ ಅವ್ರಿಗೆ ಪರಿಹಾರನೂ ಕೂಡ. ಈಗ ನಾವು ಕೇಳೋದು ಬರೀ ನಾಲ್ಕು ಲಕ್ಷ ಸಾಲಲ್ಲ, ನಿಜವಾಗಿ ಇಪ್ಪತ್ತೊಂದು ಲಕ್ಷ ಏನ್ ಫಿಕ್ಸ್ ಆಗಿತ್ತು ಆ ಅದನ್ನೇ ಕೊಡಿ ಅಂತ ಕೇಳ್ಬೇಕು. ಇನ್ನು ಮುಂದುವರೆದು ಸರ್ಕಾರಕ್ಕೆ ಎಚ್ಚರಿಕೆ ಏನ್ ಕೊಟ್ಟಿದೀವಿ, ಈಗ ನೀವೆಲ್ಲ ಹುತ್ತಿದ್ದೀರಿ ಮಳೆ ಬಿದ್ದಾಗ, ಇನ್ ಯಾವ ಕಾರಣಕ್ಕೂ ನಮ್ಗೆ ನ್ಯಾಯವಾದ ಸಿಗ್ಲಿಲ್ಲ ಅಂದ್ರೆ ಇನ್ ಮುಂದೆ ಮಳೆ ಬಿದ್ದಾಗೆಲ್ಲ ನೀವೇ ಹೊತ್ಕೊಂಡು ಭಾಗ ಮಾಡ್ಕೊಂಡು ನೀವು ಉಳ್ಬೇಕು. ಏನು ಅದು ಹೋರಾಟ. ಇಲ್ಲಿ ಯಾರು ಸರ್ಕಾರ ಅಂದ್ರೆ ಏನೋ ಅವ್ರು ಹೇಳ್ದಂಗಲ್ಲ. ಈಗ ದರ್ಶನ್ ಪುಟ್ಟಣ್ಣನವರು ಮಾತನಾಡಿದ್ದಾರೆ, ಅವರು ಕೂಡ ಈ ವರದಿ ಬಂದ ತಕ್ಷಣ ಆ ಸಂಬಂಧಪಟ್ಟಂತ ಸಿ ಎಂ ಜೊತೆಲಿ ಮಾತುಕತೆಗೆ ನಾನು ಒಂದು ಮಾತಾಡ್ತೀನಿ. ಸೋಮ ನನ್ನ ಪ್ರಕಾರ ನೆಕ್ಸ್ಟ್ ಸೋಮವಾರ ಗಂಟೆ ಏನು ಇವ್ರೇನು ನಮ್ಗೆ ವರದಿ ಕೊಟ್ಟು ಸ್ಪಷ್ಟೀಕರಣ ಕೊಡ್ಲಿಲ್ಲ ಅಂದ್ರೆ, ಆ ಅಲ್ಲ ನನ್ನ ಅಭಿಪ್ರಾಯ, ಡಿ ವಿ ಸಿ ಆಫೀಸ್ ಇದೆಯಲ್ಲ, ಈಗ ಜಿಲ್ಲಾಧಿಕಾರಿಗಳಂತ ಮೇಲ್ಪಟ್ಟವರು ಏನು ಇಡೀ ಡಿವಿಷನ್ ಅಲ್ಲಿ ಪರ್ಮನೆಂಟ್ ಆಗಿ ಕೂತ್ಕೊಳ್ಳೋಣ, ಏನು ಏನು ಪರ್ಮನೆಂಟ್ ಆಗಿ ಕೂತ್ಕೊಳ್ಳೋಣ. ಅಲ್ಲಿಗೆ ನಾವು ನಾಳೆನೆ ನಮ್ಮ ಜಿಲ್ಲಾಧ್ಯಕ್ಷರ ಜೊತೆ ಮಾತಾಡಿ ಆ ಒಂದು ಲೆಟರ್ ಹಾಕಿ ಈ ತರ ಚಳುವಳಿ ನಡೀತಾ ಇದೆ, ನಿಮಗೂ ಮಾಹಿತಿ ಕೊಟ್ಟಿದ್ದು, ಇಲ್ಲಿವರೆಗೆ ಇನ್ನೊಂದು ಸೋಮವಾರ ಒಳಗಡೆ ನೀವು ಆ ರಿಪೋರ್ಟ್ ಅನ್ನ ಕೊಂಡಿಲ್ಲ ಅಂದ್ರೆ ಸೋಮವಾರದಿಂದ ನಿಮ್ಮ ಆಫೀಸಿಗೆ ಬರ್ತೀವಿ ಅಂತ ಹೇಳಿ ಆ ಮಾಡೋಣ ಅಂತ ಒಂದು ಸಭೆ ಏನಾದ್ರು ಒಪ್ಪಿಗೆ ಕೊಟ್ರೆ ಅದನ್ನ ಬೇಕಾದ್ರೆ ಇಲ್ಲಿ ಅನೌನ್ಸ್ ಮಾಡೋಣ. ಪೇಪರ್ನವರು ಇದ್ದಾರೆ ಸೋಮವಾರದಿಂದ.
ಬಸವರಾಜ್ ಅವರೇ, ಬಸವರಾಜ್ ಅವರೇ, ಒಂದು ನಿಮಿಷ, ಒಂದು ಸೆಕೆಂಡು.
ಹ
ಎಂಟು ರಾತ್ರಿ ಒಪ್ಕೋದ್ರು, ಬೆಳಿಗ್ಗೆನ ಯಾವ್ದೋ ತೀರ್ಮಾನ ಮಾಡ್ತಾರೆ. ಈಗ ಈಗ ಹೆಂಗಸ್ರಿಗೆ ನಮ್ಗೆ ಎಂತ ಮೋಸ ಮಾಡಿದ್ರು ಅದು ಅರ್ಥ ಮಾಡಿ.
ಈಗ ತಲತಲಾಂತರದ ಬಂದಿರತಕ್ಕಂಥದ್ದು ವ್ಯವಸ್ಥೆ, ಆ ಮೋಸ ವಿರುದ್ಧ ನಾವು ಹೋರಾಟ ಮಾಡಕ್ಕೆ ಟವಲ್ ಹಾಕೊಂಡು ನಲವತ್ತೈದು ವರ್ಷದಿಂದ ಇರೋದು. ನಾವೆಲ್ಲ ಈಗ ಪ್ರಜ್ಞಾವಂತರಾಗಿದ್ದೀವಿ, ಓಟ್ ಎಲ್ರಿಗೂ ಹಾಕಿದಾರೆ, ಅದು ಬಿಟ್ಟಾಕಿ. ಈಗ ನಾನು ಹೇಳ್ತಾ ಇರೋದು ನೆಕ್ಸ್ಟ್ ಸೋ ರವಿ ಅವರೇ, ಬಸವರಾಜು ನಿಮ್ಮ ಒಪ್ಪಿಗೆ ಬೇಕ್ರಿ, ಆಯ್ತಲ್ವಾ? ಇನ್ನು ಡಿ ವಿ ಸಿ ಕಚೇರಿ ಮುಂದೆ ಡಿ ಸಿನೂ ಬಿಟ್ಟಾಯ್ತು. ನೆಕ್ಸ್ಟ್ ಸೋಮವಾರ ಗಂಟೆ ಅವ್ರೇನು ನಮ್ಗೆ ಒಂದು ವರದಿ ಕೊಂಡಿಲ್ಲ ಅಂದ್ರೆ ಸೋಮವಾರ ದಿವಸನೇ ಈಗ ಮಾಧ್ಯಮದವ್ರು ಬಂದಿದೆ ಪ್ರೆಸ್ ಮುಖಾಂತರ ಬಾ ಸೋಮವಾರ ಕಂಟ ಅವ್ರು ವರದಿ ಕೊಟ್ಟು ನಮ್ ನ್ಯಾಯ ದೊರಕಿಲ್ಲ ಅಂದ್ರೆ ಸೋಮವಾರದಿಂದ D C D V C ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಿಮ್ಮ ಅನುಮತಿ ತಕೊಂಡು ಘೋಷಣೆ ಮಾಡ್ಬೋದಲ್ವಾ? ಆಯ್ತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ ಏನೇ ಬರಲಿ ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ನಿಮ್ಮ ಗ್ರಾಮದ ಹೋರಾಟ ಹೋರಾಟದ ಮಹಿಳೆಯರಿಗೆ ಇಲ್ಲಿಗೆ ಅವರು.
ನೋಡಿ, ಇದು ನಿಮ್ಮ ಇದು ನಂಜನಗೂಡು ತಾಲೂಕು, ಪಕ್ಕದ ತಾಲೂಕು ಯಾವುದು? ಮೈಸೂರು ತಾಲೂಕು. ಇದೇ ಪಕ್ಕ ಇದೆಯಲ್ವಾ? ನಾವು ಚಳವಳಿ ಶುರು ಮಾಡಿದ್ ಯಾವಾಗ? ಎಷ್ಟಪ್ಪ? ಎರಡ್ ಸಾವಿರ ಇಪ್ಪತ್ತ್ ಮೂರು ಮೂರು ಇಪ್ಪತ್ತೊಂದರಿಂದ ಚಳವಳಿ ಶುರು ಮಾಡ್ದ. ಇಲ್ಲಿಗೆ ನಿಮ್ಗೆ ಒಂಥರ ಮೋಸ ಆಗಿದ್ರೆ ಈ ಪಕ್ಕದ ಗ್ರಾಮ ಮೈಸೂರು ತಾಲೂಕು ಕೋಚನಹಳ್ಳಿ ಗ್ರಾಮದವ್ರಿಗೆ ಅಲ್ಲಿ ಯಾರು ಎರಡ್ ಸಾವಿರದ ಮೂರು ನಿಮ್ ಏನು ಜಮೀನು ಹೋಗಿದೆ ಕೈಗಾರಿಕೆಗೆ, ಅದೇ ವರ್ಷದಲ್ಲಿ ಹೆರಿಟೇಜ್ ಘಾಟ್ ಮಾಡ್ತೇವೆ ಅಂತ ಹೇಳಿ ನಾನ್ನೂರು ಎಕರೆ ಜಮೀನನ್ನ ಪರ್ಚೇಸ್ ಮಾಡ್ತಾರೆ. ಅದು ಕಂಪನಿ ಹೆಸರಲ್ಲಿ ಪರ್ಚೇಸ್ ಮಾಡಲ್ಲ, ಬೇನಾಮಿ ಹೆಸರಲ್ಲಿ ಪರ್ಚೇಸ್ ಮಾಡ್ತಾರೆ. ಅವಾಗ ಏನ್ ಮಾಡ್ತಾರೆ, ಕಂಪನಿ ಮಾಡಲ್ಲ. ರೈತರಿಗೆ ಇನ್ನೂರ ಎಷ್ಟು ಜನಕ್ಕೆ ಕೆಲಸ, ಇನ್ನೂರ ಹತ್ತು ಜನಕ್ಕೆ ಕೆಲಸ ಕೊಡ್ತಾರೆ. ಎರಡು ವರ್ಷಗಳ ಕಾಲ ಕೆಲಸ ಕೊಡ್ತಾರೆ. ಮಾಮೂಲು ಒಂದ್ ನಾಲ್ಕು ಸಾವಿರ ಐದು ಸಾವಿರ ಕೆಲಸನ ಕೊಡ್ತಾರೆ. ಎರಡು ವರ್ಷ ಆದ್ಮೇಲೆ ಹತ್ತೊಂಬತ್ತನೇ ಎರಡ್ ಸಾವಿರದ ಹದಿನೇಳರಲ್ಲಿ ಮೋದಿ ಸರ್ಕಾರ ಒಂದು ಕಾನೂನು ಮಾಡ್ತು, ಯಾವ್ಯಾವ ಕಂಪ್ನಿಗಳು ಇನ್ಆಕ್ಟಿವ್ ಆಗಿಲ್ಲ ಅವೆಲ್ಲ ಡಿಸ್ಕ್ಲೋಸ್ ಮಾಡಿ ಅಂತ. ಆವಾಗ ಏನ್ ಮಾಡಿದ್ರು ಇವರು, ಕಂಪ್ನಿ ರಿಜಿಸ್ಟರ್ ಮಾಡಿಸ್ಲಿಲ್ಲ. ಆವಾಗ ಸರ್ಕಾರದ ಮೇಲೆ ಒತ್ತಡ ಹೇರಿ ಎಕರೆಗೆ ನಲವತ್ತೇಳು ಲಕ್ಷ ರೂಪಾಯಿ ಫಿಕ್ಸ್ ಮಾಡಿಸ್ಕೊಂಡ್ರು. ನಾನ್ನೂರು ಎಕರೆ ನಾನ್ನೂರು ಎಕರೆಯಲ್ಲಿ ನೂರ ಎಂಬತ್ತೊಂಬತ್ತು ಎಕರೆ ಎಕ್ವಿಷನ್ ಮಾಡ್ಕೊಂಡ್ರು. ನಲವತ್ತೇಳು ಲಕ್ಷ ರೂಪಾಯಿ ರೀತಿಲಿ ಪರಿಹಾರ ತಕೊಂಡ್ರು ಬೇನಾಮಿಗಳು. ಅವರು ರೈತರಿಗೆ ಏನೂ ಇಲ್ಲ, ಆಯ್ತಾ? ಇದನ್ನ ಏಷ್ಯನ್ ಪೇಂಟ್ ಹೋರಾಟ ಮುಗಿದ ಮೇಲೆ ಅಲ್ಲಿ ಶುರುವಾಯ್ತು. ಆವಾಗ ನಾವೆಲ್ಲ ಹೋರಾಟ ಮಾಡಿದಾಗ ಆವಾಗ ಡಿ ಸಿ ಅವರು ಗೌತಮ್ ಬಗಾದಿಯಾ ಇದ್ರು, ಕರುಣಾಕರ್, ನಾವು ಎಲ್ಲ ಸೇರಿ ಮೀಟಿಂಗ್ ಮಾಡಿ ಅವರು ಒಂದು ಸರ್ಕಾರದಿಂದ ಆದೇಶ ಮಾಡಿದ್ರು ಪುಟ್ಟಣ್ಣನವರೇ. ಏನು, ಈಗಿನ ಕಾನೂನು ಪ್ರಕಾರ ಯಾರು ಪೇಮೆಂಟ್ ತಗೊಂಡಿದ್ರು ಅವರು ಮಾತ್ರ ಒಂದು ಕೆಲಸ ಕೊಡೋಂಥದ್ದು ಅವಕಾಶ ಇತ್ತು. ಆದ್ರೆ ಅವರು ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಯಾರು ಮೂಲ ರೈತರು, ಪೌರ ಪಟಾಣಿ ಹೋಲ್ರು ಯಾರು ಇದ್ರು ಅವರು ಕೆಲಸ ಕೊಡ್ಬೇಕು ಅಂತ ಒಂದು ಆದೇಶ ಮಾಡಿಸಿದ್ರು. ಅದು ನಮ್ಮ ಹೋರಾಟನಾದಂತ ಒಂದು ಯಶಸ್ಸು. ಇನ್ನೊಂದು ನಾವು ಪ್ರಪೋಸಲ್ ಇಟ್ಟು ಆ ಏನು ಇನ್ನೂರ ಹದಿನೈದು ಜನಕ್ಕೆ ನೀವು ಕೆಲ ಅಲ್ಲಿ ಒಂದು ಸೈಟ್ ಕೊಡ್ಬೇಕು ಅಂತ ಹೇಳಿದಾಗ ಅಲ್ಲಿ ಒಂದು ಹತ್ತು ಎಕರೆ ಜಮೀನನ್ನ ವಸತಿಗೋಸ್ಕರ ಅಂತ ನಿರ್ಧಾರ ಮಾಡಿದ್ರು, ದರ್ಖಾಸ್ತನ್ನೇ ಪ್ಲಾನ್ಲಿ ಅಪ್ರೂವಲ್ ಮಾಡಿದ್ರು. ಯಾವಾಗ ನಾವು ಸೈಟ್ ಕೇಳಿದ ತಕ್ಷಣ ಆ ಪ್ಲಾನ್ನೇ ಉಲ್ಟಾ ಮಾಡ್ಬಿಟ್ರು, ಇಲ್ಲಿ ಕೈಗಾರಿಕೆ ಬರ್ತವೆ, ನಿಮ್ಗೆ ಸೈಟ್ ಕೊಡಕ್ ಬರಲ್ಲ ಅಂತ ಹೇಳಿ. ಅದಕ್ಕೆ ನಾವು ಇನ್ನೊಂದು ಪಟ್ಟು ಹಾಕ್ತೋ, ಅಲ್ಲಿ ಬೇಡ ನಮ್ಗೆ ಊರ್ ಪಕ್ಕ ಏನ್ ಅಕ್ವಿಷನ್ ಮಾಡ್ಕೊತಾ ಇದೀರಿ ಅಲ್ಲಿ ಕೊಡಿ ಅಂತ ನಾವು ಪಟ್ಟು ಹಾಕೊಂಡ. ಈಗ ಮೊನ್ನೆ ಡಿ ಸಿ ಅವರು ಅಲ್ಲಿ ಈಗ ಫೋರ್ ಒನ್ ಆಗಿದೆ, ಅವ್ರ ಅವಾರ್ಡ್ ಆಗಿದೆ, ಅವಾರ್ಡ್ ರೇಟ್ ಫಿಕ್ಸ್ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಗುತ್ತೆ. ಮತ್ತೆ ಈಗ ಇನ್ನೊಂದು ಇನ್ನೂರು ಎಕರೆ ಜಮೀನು ಯಾರು ಬೇನಾಮಿ ಹೆಸರಿದ್ರು ಅವ್ರಿಗೆ ಹೋರಾಟ ಫಲದಿಂದ ಎಕರೆಗೆ ಏಳು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ. ಎಷ್ಟು? ಅರವತ್ತೆಪ್ಪತ್ತು ಜನಕ್ಕೆ ಎಕರೆಗೆ ಏಳು ಲಕ್ಷ. ಎಷ್ಟಾಯ್ತಂದ್ರೆ ಎಪ್ಪತ್ತ ಎಂಬತ್ತು ಸೀಟರ್ ಎಂಟು ಏಳು ಐವತ್ತಾರು, ಐದೂವರೆ ಕೋಟಿ ರೂಪಾಯಿ ಹುಡುಗಾಟನ. ಎರಡು ಲಕ್ಷ ಒಂದ್ ಲಕ್ಷಕ್ಕೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಂತ ಪ್ರಸಂಗ ನಡೆದಿದೆ ನಮ್ಮ ಹಳ್ಳಿಗಳಲ್ಲಿ. ಸ್ವಾಭಿಮಾನಕ್ಕೆ ನಾವು ಹಳ್ಳಿಲಿ ಬಂದು ಸಾಲ ಮಾಡ್ಬಿಟ್ಟು ಮನೆ ಮುಂದೆ ಬಂದೇ ಆತ್ಮಹತ್ಯೆ ಮಾಡ್ಕೊಂಡಿದೀವಿ ಅಲ್ವಾ? ಶ್ರೀಮಂತರು ಮಾಡ್ಕೊಳ್ಳಲ್ಲ, ಭ್ರಷ್ಟಾಚಾರ ಮಾಡ್ಕೊಳ್ಳ ಭ್ರಷ್ಟಾಚಾರ ಮಾಡ್ರು ಮಾಡ್ಕೊಳ್ಳಲ್ಲ, ಆದ್ರೆ ಸ್ವಾಭಿಮಾನ ಇರೋರು ಮಾಡ್ಕೊಂಡಿದೀವಿ. ಏಳು ಲಕ್ಷ ರೂಪಾಯಿ ಎಕರೆ ಕೊಟ್ಟಿದ್ದಾರೆ. ಇನ್ನು ನೂರ ಎಂಬತ್ತೊಂಬತ್ತು ಎಕರೆಗೆ ನಾವು ಹೋರಾಟ ಮಾಡಿದ್ಮೇಲೆ ಯಾರು ಕಂಪ್ನಿ ಮೇನೇದು ಇಮ್ತಿಯಾಜ್ ಅಂತೇಳಿ ಅವನು ಬರ್ಕೊಟ್ಟಿದ್ದಾನೆ. ಈ ಹದಿನೆಂಟು ಹನ್ನೊಂದು ಕೋಟಿ ರೂಪಾಯಿ ಕೋರ್ಟ್ ಇದೆ, ಆ ತೀರ್ಮಾನ ಆದ್ರೆ ನಿಮಗ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ಇಲ್ಲಿ ಕಾನೂನು ಪ್ರಶ್ನೆ ಉದ್ಭವ ಆಯ್ತು. ಪೌರ ಪಟಾಣಿ ಹೋಲ್ಡ್ರು ಮತ್ತೆ ಕಂಪ್ನಿ ಇಬ್ಬರಿಗೂ ಡಿಸ್ಪ್ಯೂಟ್ ಇದೆ. ಅದ್ರ ಬಗ್ಗೆ ನಿನ್ನೆ ಮಾತಾಡಿದ್ದೀವಿ. ಅಲ್ಲಿ ಒಬ್ಬ ರಾಜಕೀಯ ವ್ಯಕ್ತಿ ಪ್ರವೇಶ ಮಾಡಿದ್ದಾರೆ, ಅವ್ರನ್ನು ಕೂಡ ಇನ್ನೊಂದು ವಾರದೊಳಗಡೆ ನಾನು ಕರುಣಾಕರ್ ಕೂಡ ಒಂದ್ಸಲ ಭೇಟಿ ಮಾಡ್ಕೊ ಬಂದಿದ್ದು, ತಮ್ಗೆಲ್ಲ ಗೊತ್ತಿದೆ ಕೋಚನವ್ರಿಗೆ ಈ ವಿಚಾರ. ಮತ್ತು ಆಲ್ರೆಡಿ ಎರಡು ಕೂಡ ಸಿ ಎಂ ಜೊತೆ ಇನ್ನೊಂದು ವಾರದೊಳಗಡೆ ಭೇಟಿ ಮಾಡೋಣ ಅಂತ ಅವ್ರು ಟೈಮ್ ತಕೊಳ್ಳಿ ಅಂತ ಹೇಳಿದ್ದೀನಿ. ನಮ್ಮ ಎಮ್ ನಮ್ಮ ಎಮ್ ಎಲ್ ಎ ಅವ್ರಿಗೆ ಗಮನ ತಂದಿದ್ದೀವಿ. ಅದರಿಂದ ಅದು ಕೂಡ ಹೋರಾಟದಿಂದ ಆಗುತ್ತೆ. ಇಲ್ಲಿ ಯಾರು ಏನೋ ಗಾಳಿ ಸುದ್ದಿ ಆ ಕೆಲವರು <laughs> ಮಾತಾಡ್ತಾರೆ, ರಾಜಕೀಯ ವ್ಯವಸ್ಥೆ ಹೆಂಗಿದೆ ಹೆಂಗ್ ಹಬ್ಬಿಸ್ತಾರೆ ಅನ್ನೋದನ್ನ. ಅದರಿಂದ ದಯಮಾಡಿ ಯಾರು ಈ ಗಾಳಿ ಸುದ್ದಿಗೆ ತಲೆಗೆ ಇಡಬೇಡಿ. ನಾವು ಹೋರಾಟ ಮಾಡೋಣ, ಇದು ಸಕ್ಸಸ್ ಆಗ್ಲೇ ಆಗ್ತೀವಿ. ಮೊದಲನೇದಾಗಿ ಕೋಚನಹಳ್ಳಿ ಗ್ರಾಮಕ್ಕೆ ಹೋದಾಗ ನಮ್ಮ ಹೋರಾಟಗಾರರಿಗೆ ಗ್ರಾಮದವರು ನಿಮ್ಗೇನ್ ಕೆಲಸ ಇಲ್ವಾ, ಅದೇನ್ ಕ್ಯಾತಕ್ ಬೈದಾರೆ, ಒಂದ್ ರೂಪಾಯಿ ಕೊಡ್ಸಕ್ಕಾದಂತ ಮಾತಾಡಿದ್ದಾರೆ. ಆದ್ರೆ ಇವತ್ತು ಅನುಕೂಲ ಆಗಿದೆ ಅವ್ರಿಗೆ, ನಿಮ್ಗೆ ನ್ಯಾಯ ಸಿಗ್ಲೇ ಸಿಗುತ್ತೆ, ಯಾರು ಅನುಮಾನ ಪಡ್ಬೇಕಾಗಿಲ್ಲ. ಅದರಿಂದ ದಯಮಾಡಿ ಹೋರಾಟ ಇದು ನಿರಂತರ ಇರ್ತದೆ. ದರ್ಶನ್ ಪುಟ್ಟಣ್ಣಯ್ಯನವರು ಕೂಡ ನಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿದ್ದಾರೆ. ಅವರು ಕೂಡ ಸಿ ಎಂ ಜೊತೆಲಿ ಮಾತುಕತೆಗೆ ನಿಮ್ಮೆಲ್ಲರೂ ಕರ್ಕೊಂಡೋಗಿ ಮಾತಾಡ್ಸಂತ ಒಂದು ಟೈಮ್ ತಕೊಂಡು ಮಾತಾಡ್ತಾರೆ. ಅದರಿಂದ ಈಗ ಸೋಮವಾರ ಕಂಡು ಗಡುವು ಕೊಡೋಣ. ಸೋಮವಾರ ಕಂಡು ಕೊಂಡಿಲ್ಲ ಅಂದ್ರೆ ಇವತ್ತೇ ಅನೌನ್ಸ್ಮೆಂಟ್, ಸೋಮವಾರದಿಂದ ನೀವೆಲ್ಲ ರೆಡಿಯಾಗಿ ಗಂಟು ಬೂಟ ಕಟ್ಕೊಂಡ್ ಬನ್ನಿ. ಡಿವಿಷನ್ ಆಫೀಸ್ ಮುಂದೆ ಕುಂತ್ಕೊಂಡು ನೆಕ್ಸ್ಟ್ ನಮ್ಗೆ ನ್ಯಾಯ ಸಿಗೋವರೆಗೂ ನಾವ್ ಯಾರು ತೋರಲ್ಲ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬರೋಣ ಅಂತ ಹೇಳ್ತಾ ಮತ್ತೆ ನಿಮ್ಗೆಲ್ರಿಗೂ ಎರಡು ಮಾತ್ರ ಅವಕಾಶ ಮಾಡ್ಕೊಡ್ತೀನಿ. ಇಮ್ಮಾನು ಮತ್ತು ಇಮ್ಮಾನು ಉಂಡಿ ಮತ್ತು ಕೋಚನಹಳ್ಳಿ ಗ್ರಾಮದ ರೈತರ ಹೋರಾಟ.
ಒಂದು ಫೋಟೋ ತೆಗಿಯಪ್ಪ.
ಕೈನ ನಮ್ಗೆ ಒಳ್ಳೇದ್ ಮಾಡ್ಕೊಡಿ ಸರ್, ನಾವು ತುಂಬಾ ಬಡವರು ಬಡವರು ಸರ್, ಏನು ಇಲ್ಲ ಸರ್. ಟಿವಿ ಕೇಳಲ್ಲ ಸೊಸೆಗೆ ಮಗನು.
ಏನೋ ಒಳ್ಳೇದಾಯ್ತ ಸುಮ್ಮನೆ ಬಂದ್ಮೇಲೆ ಅವ್ರ ಅಪ್ಪ ಅವ್ರ ಭಾರಿ
ಹಾ, ಒಂದೇ ಮಾತಾಡು ಸರ್.
ಏನೇ ನಮ್ಮ
ಪಕ್ಕದಲ್ಲಿ ಫಿಲಮ್ ಸಿಟಿಗೆ ಏನು ಜಾಗನ ಕೊಟ್ಟಿದ್ದಾರೆ, ಅಲ್ಲಿ ಸುಮಾರು ಜನ ರೈತರು ಇಲ್ಲಿ ಇಲ್ಲಿ ಉಳುಮೆ ಇನ್ನು ಹತ್ತಾರು ವರ್ಷಗಳಿಂದ ಉಳುಮೆ ಮಾಡ್ತಾಯಿದ್ರು. ಸರ್ಕಾರದಿಂದ ಪರಿಹಾರ ಕೊಟ್ಟಿದ್ದಾರೆ ಸುಮಾರು ಹತ್ತೊಂಬತ್ತು ಕೋಟಿ ರೂಪಾಯಿನ ಈ ರೈತರಿಗೆ ಈ ಲ್ಯಾಂಡ್ ಅಕ್ವೈರ್ ಮಾಡಬೇಕು ಅಂತ. ಆದರೆ ಈ ರೈತರಿಗೆ ಆ ದುಡ್ಡು ತಲುಪಿಲ್ಲ. ಇಲ್ಲಿ ಸ ಕಳೆದ ನೂರ ಅರವತ್ತೆಂಟು ದಿವಸದಿಂದ ಇಲ್ಲಿ ಧರಣಿ ಮಾಡ್ತಿದ್ದಾರೆ. ಎಲ್ಲ ಇಲ್ಲಿಯ ಯಾರು ಭೂಮಿನ ಕಳ್ಕೊಂಡಿದ್ದಾರೆ ಸ್ಥಳೀಯವಾಗಿರೋಂಥವ್ರು, ಸರ್ಕಾರ ದುಡ್ಡು ರಿಲೀಸ್ ಮಾಡಿದ್ರು ಇವ್ರುಗಳಿಗೆ ಯಾಕೆ ಬಂದಿಲ್ಲ? ಬೇರೆಯವ್ರಿಗೆ ಸುಮಾರು ಲಿಸ್ಟ್ ನೋಡಿದಾಗ ನಾನ್ನೂರ ಮೂವತ್ತೆರಡು ಜನಕ್ಕೆ ಪರಿಹಾರನ ತಲುಪಿಸಿದ್ದಾರೆ ಇಲ್ಲಿ ಮೈಸೂರಲ್ಲಿ, ಇಲ್ಲಿ ಮೈಸೂರು ಜೈ ಡಿ ಸಿ ಅವ್ರ ಮೂಲಕ. ಆದರೆ ಈ ರೈತರಿಗೆ ಯಾಕೆ ತಲುಪಿಲ್ಲ ಅನ್ನೋದು ನಮ್ದು ನಮ್ಮೆಲ್ಲರ ಯಕ್ಷ ಪ್ರಶ್ನೆ. ಅದು ಸರ್ಕಾರ ಗಂಭೀರವಾಗಿ ಇದನ್ನ ಪರಿಗಣಿಸಿ ಅವ್ರಿಗೇನು ಪರಿಹಾರ ಕೊಟ್ಟಿತ್ತು ಇವ್ರಿಗೆ ಎಲ್ಲ ಎಲ್ಲ ನೀವೇ ನೋಡ್ತೀರಿ, ಎಲ್ಲ ರೈತರು ಇಲ್ಲಿ ನಿಂತಿರೋಂಥವ್ರು, ಅವ್ರಿಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ, ಕೊಡಿಸೋ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತು ಎಲ್ಲ ಮುಖ್ಯಮಂತ್ರಿಗಳು ಇದಕ್ಕೆ ಇದು ಗಮನ ಹರಿಸ್ಬೇಕು ಅಂತ ನಿಮ್ಮಲ್ಲಿ ನಿಮ್ಮ ಮೂಲಕ ಅವ್ರಿಗೆ ಆಗ್ರಹ ಮಾಡ್ತೀನಿ.
ಹೊಡ್ರಿ ಹೊಡ್ರಿ ಸಾ.
ಇಲ್ಲ ಇಲ್ಲ.